ತರುಣ್ ಅವ್ರಿಗೆ ಕಾನ್ಫಿಡೆನ್ಸ್ ಇರಲ್ಲ ಆ ಲೈನ್ ಮೇಲೆ. ನಾನು ಹೇಳ್ತೀನಿ ಅಮೇಝಿಂಗ್ ಲೈನ್ ಇದು, ಇದನ್ನ ಮಾಡಿ ಹೇಳ್ತೀನಿ, ತಲೆ ಕೆಡಿಸ್ಕೊಬೇಡಿ ಸಾರ್, ಇದು ಸೆನ್ಸಿಟಿವ್, ತಲೆನೇ ಕೆಡಿಸ್ಕೊಂಬಿಡಿ, ಮಾಡಿ ಹೇಳ್ತೀನಿ. ಅದಾದಮೇಲೆ ಚೌಡಯ್ಯ ಅಂತ ಅದಕ್ಕೊಂದು ಟೈಟ್ಲು ಬಂತು. ನಾನು ಹೇಳಿದೆ ಚೌಡಯ್ಯ ಬೇಡ, ಕಾಟೇರ ಟೈಟ್ಲು ದರ್ಶನ್ ಸರ್ ಕೊಟ್ಟಿದ್ದು.
ಹ್ಞೂ
ನಾನು ಅದನ್ನು ಟೈಟ್ಲು ನನ್ನ ಬ್ಯಾನರ್ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಂಡೆ. ಇವಾಗ ನನಗೆ ಖುಷಿಯಾಗಿದ್ದೇನು ಅಂದರೆ ರಾಕ್ ಲೈನ್ ಸರ್ನ ನಾನು ಯಾವತ್ತೂ ಮಾದರಿಯಾಗಿ ನೋಡ್ತೀನಿ. ಅವ್ರ ಬ್ಯಾನರ್ ನನ್ನ ಬ್ಯಾನರ್.
ನಾನು ಇತ್ತೀಚೆಗೆ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ನೋಡ್ತಾ ಇದ್ದೆ, ಕಾಟೇರದ ಹಿಂದೆ ನೀವಿದ್ರಿ, ಆ ಕಥೆಯ ಹಿಂದೆ ನೀವಿದ್ರಿ. ನನಗೊಂದು ಕ್ಯೂರಿಯಾಸಿಟಿ ಕೇಳಿದೆ, ಏನು ಅಂದರೆ ಕಾಟೇರದ ಹಿಂದೆ ನಿಮ್ಮದೇ
ಅಂದರೆ ಲಾಕ್ಡೌನಲ್ಲಿ ದರ್ಶನ್ ಸರ್ ನಮ್ಗೆ ಹೇಳ್ತಾರೆ ಒಂದು ಸಿನಿಮಾ ಮಾಡೋಣ, ಇನ್ನೊಂದು ಕಂಟಿನ್ಯೂ ಮಾಡೋಣ ಅಂತ. ಆವಾಗ ತರುಣ್ ಅವ್ರು ನಾನು ಹೇಳ್ತೀನಿ ಹಿಂಗೆ ರೆಡಿ ಮಾಡ್ಕೊಳ್ಳಿ ಅಂತ. ಕೊನೆಗೆ ತರುಣ್ ಅವರು ಒಂದು ಲೈನ್ ಹೇಳ್ತಾರೆ. ತರುಣ್ ಅವ್ರಿಗೆ ಕಾನ್ಫಿಡೆನ್ಸ್ ಇರಲ್ಲ ಆ ಲೈನ್ ಮೇಲೆ. ನಾನು ಹೇಳ್ತೀನಿ ಅಮೇಝಿಂಗ್ ಲೈನ್ ಇದು, ಇದನ್ನ ಮಾಡಿ ಹೇಳ್ತೀನಿ, ತಲೆ ಕೆಡಿಸ್ಕೊಬೇಡಿ ಸಾರ್, ಇದು ಸೆನ್ಸಿಟಿವ್, ತಲೆನೇ ಕೆಡಿಸ್ಕೊಂಬಿಡಿ, ಮಾಡಿ ಹೇಳ್ತೀನಿ. ನನ್ನ ಕತೆ ಆ ಲೈನ್ ಕೇಳಿದಾಗಲೇ ನೀವು ನಂಬ್ತಿರೋ ಬಿಡ್ತಿರೋ, ಆ ಅವತ್ತಿನ ತರುಣ್ ಅವರು ಅಂದರೆ ಜಡೇಶ್ ಅವ್ರು ಹೇಳಿದ್ದನ್ನು ತರುಣ್ ಅವ್ರು ನನಗೆ ಹೇಳಿದ್ದು.
ಯಾರು ತಂದಿದ್ದು ಲೈನು? ಹ್ಞೂ
ಸೊ ಫೈನಲಿ ಅವಾಗ ಯಾಕಂದರೆ ಇದು ಶರಣ್ ಸರ್ದು ಇದನ್ನ ಗುರು ಶಿಷ್ಯರು ನಡೀತಾ ಇತ್ತಲ್ಲ, ಹಾಗಾಗಿ ನಮಗೆ ಮಾಸ್ತಿಯವರು, ಜಡೇಶ್ ಅವರು, ತರುಣ್ ಅವರು ಎಲ್ಲ ನಾವೆಲ್ಲ ಊಟಕ್ಕೆ ಕೂತ್ಕೋತಾ ಇದ್ವಿ.
ಹ್ಞೂ
ಊಟಕ್ಕೆ ಕೂತ್ಕೊಂಡಾಗ ಅವು ಇವು ಚರ್ಚೆ ಮಾಡ್ತಾ ಇದ್ವಿ. ಸೊ ಫೈನಲಿ ನನಗೆ ಭಾಳ ಖುಷಿ ಆಯಿತು. ಆವಾಗ ಒಂದು ಬರ್ಕೊಂಡೆ ನಾನು, ಓ ಪ್ರೊಡಕ್ಷನಿಂದ ನಾನೇನು ಮಾಡ್ಬೋದು, ಆ ಥರದ್ದೊಂದು ಊರ್ದು ಸೆಟ್ ಹಾಕಬೇಕು. ಎರಡನೇದು ಆ ಥರದ ಬಟ್ಟೆಗಳು ಯಾವುದು, ಕಾಯಿನ್, ಫೋನು, ಸೈಕಲ್, ಆಮೇಲೆ ಬಸ್ಸು.
ಪೀರಿಯಾಡಿಕ್ ಸಿನಿಮಾಗಳನ್ನ.
ನೀವು ನಂಬ್ತಿರೋಲ್ಲ, ನಾನು ಅಷ್ಟರ ಮಟ್ಟಕ್ಕೆ ಪ್ರಿಪ್ರೇಷನ್ ಮಾಡಿಕೊಂಡು ಕೊನೆಗೆ ಆಮೇಲೆ ತರುಣ್ ಅವರು ದರ್ಶನ್ ಸರ್ಗೆ ಹೋಗಿ ಹೇಳಿದ್ವಿ.
ಹ್ಞೂ
ಇಷ್ಟಪಟ್ಟರು ಅವರು. ಅವತ್ತು ನಾವೊಂದು ಫೋಟೋ ರೆಡಿ ಮಾಡ್ಕೊಂಡ್ವಿ, ದರ್ಶನ್ ಸರ್ದೊಂದು ವಯಸ್ಸಾಗಿರೋದು. ತರುಣ್ ಅವರು ಒಂದು ಸ್ಕೆಚ್ ತೋರಿಸಿದ್ರು. ನನಗೆ ದರ್ಶನ್ ಸರ್ ಅಂತ ಕಂಡುಹಿಡಿಯೋಕೆ ಆಗಿಲ್ಲ, ತೊಗೊಂಡೋಗಿ ತೋರಿಸಿದ್ವಿ, ಫುಲ್ ಖುಷಿ ಆದರು.
ಹ್ಞೂ
ಅದಾದಮೇಲೆ ಚೌಡಯ್ಯ ಅಂತ ಅದಕ್ಕೊಂದು ಟೈಟ್ಲು ಬಂತು. ನಾನು ಹೇಳಿದೆ ಚೌಡಯ್ಯ ಬೇಡ, ಕಾಟೇರ ಟೈಟ್ಲು ದರ್ಶನ್ ಸರ್ ಕೊಟ್ಟಿದ್ದು.
ಹ್ಞೂ
ನಾನು ಅದನ್ನು ಟೈಟ್ಲು ನನ್ನ ಬ್ಯಾನರ್ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಂಡೆ. ಆಮೇಲೆ ಅಷ್ಟರಲ್ಲಿ ನನ್ನ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿದ್ದು ಕಾಟೇರ.
ಟೈಟಲ್ ನಿಮ್ಮ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿತ್ತು ಫಸ್ಟ್ ಕಾಟೇರ. ಹಾಂ,
ಅದಾದಮೇಲೆ ಕತೆ ಮಾಡೋಕ್ಕೆ ಅಂತೇಳಿ ಇವ್ರನ್ನ ಒಂದು ಕಡೆ ಕಳಿಸಿ ರೈಟರ್ಸ್ನೆಲ್ಲ ಕತೆ ಎಲ್ಲ ರೆಡಿಯಾಗಿ ಬಂತು. ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮಗೆ ಗೊತ್ತಿರಬೇಕು, ಅಂದರೆ ನಾನು ಯಾಕೆ ಈ ಒಂದು ವರ್ಡ್ ಹೇಳ್ತಾ ಇದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರು ಯಾರ ಮನೆಯಿಂದನೂ ₹1 ದುಡ್ಡು ಕೊಡಲ್ಲ.
ಕರೆಕ್ಟ್.
ನಾನು ಅವತ್ತೋಗಿ ಇಬ್ಬರಿಗೂ ಅಡ್ವಾನ್ಸ್ ಕೊಟ್ಟೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಸಿನಿಮಾಕ್ಕೆ ಅಂತೇಳಿ.
ಡೈರೆಕ್ಟ್ರಿಗೆ, ದರ್ಶನ್ ಸರ್ಗೆ.
ಇಬ್ಬರಿಗೂ, ಡೈರೆಕ್ಟರ್ಗೆ ಚೆಕ್ಕು, ಇವ್ರಿಗೊಂದು ಅಮೌಂಟ್ ನಾನು ಕೊಟ್ಟೆ.
ಹ್ಞೂ
ಸರಿ, ಅದಾದಮೇಲೆ ಮದಗಜದ ಸ್ವಲ್ಪ ಕಾಂಟ್ರವರ್ಸಿ ಆಯಿತು ಟೈಟ್ಲು ವಿಚಾರವಾಗಿ.
ಹ್ಞೂ
ಮಹೇಶ್ ಅವರು ಇಲ್ಲ ಸರ್ ನಂಗೆ ಅದೇ ಟೈಟ್ಲು ಬೇಕು ಅಂದರು. ಹಂಗಾಗಿ ನಾನು ಮದಗಜ ಟೈಟ್ಲು ದರ್ಶನ್ ಸರ್ ಮುಖಾಂತರನೇ ನಿರ್ಮಾಪಕರು ಒಂದು ಕೆಲಸ ಮಾಡಿ ಮುಂದಕ್ಕೆ ನಾವು ಕಾಟೇರ ಮಾಡ್ತೀವಲ್ಲ, ಕಾಟೇರ ಅವ್ರಿಗೆ ಕೊಟ್ಬಿಡಿ, ಮದಗಜ ನೀವು ತೊಗೊಳ್ಳಿ ಆಯಿತು ಅಂತೇಳಿ ಎಲ್ಲ ಮಾಡಿದ್ವಿ. ಆಮೇಲೆ ಕಾರಣಾಂತರಗಳಿಂದ ಈ ಥರ ಎಲ್ಲ ವ್ಯತ್ಯಾಸ ಆಯಿತು. ಆಮೇಲೆ ನೋಡಿ ಸರ್, ಯಾರ ಹಣೆ ಬರದಲ್ಲಿ ಏನು ಬರ್ದಿರ್ತದೆ ಅದೇ ಆಗೋದು. ನಮ್ಮ ಹಣೆ ಬರದಲ್ಲಿ ಅದು ಬರ್ದಿರಲಿಲ್ಲ, ಆಗಲಿಲ್ಲ ಅಷ್ಟೇ, ತೊಂದರೆ ಇಲ್ಲ. ನನಗೇನು ಖುಷಿ ಅಂದರೆ, ನಮ್ಮ ತಂದೆ ನನಗೆ ಯಾವಾಗಲೂ, ನಮ್ಮ ತಾಯಿ ತಂದೆ ಯಾವಾಗಲೂ ಹೇಳೋರು, ನಮ್ಗೆ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ನಾವು ಪ್ರಾರಂಭ ಮಾಡಿದ್ದು ಇನ್ನೊಬ್ರಿಗೆ ನಷ್ಟ ಮಾಡಬಾರ್ದು. ನಮ್ಮ ಹತ್ರ ನಮಗೆ ಬೇಕಾದ್ರೆ ತೊಂದರೆ ಆಗಲಿ, ಅವ್ರಿಗೆ ಆಗಬಾರ್ದು. ಇವಾಗ ನನಗೆ ಖುಷಿಯಾಗಿದ್ದೇನು ಅಂದರೆ, ರಾಕ್ಲೈನ್ ಸರ್ನ ನಾನು ಯಾವತ್ತೂ ಮಾದರಿಯಾಗಿ ನೋಡ್ತೀನಿ. ಅವ್ರ ಬ್ಯಾನರ್ ನನ್ನ ಬ್ಯಾನರ್. ನಾನು ಯಾವತ್ತೂ, ಯಾಕೆಂದರೆ ರಾಕ್ಲೈನ್ ಸರ್ ಮಗ ಯತಿ ಇದಾರಲ್ಲ, ನನಗೆ ಕೆಲವೊಂದಷ್ಟು ವಿಚಾರದಲ್ಲಿ, ಡಿಸ್ಟ್ರಿಬ್ಯೂಷನ್ ವಿಚಾರದಲ್ಲಿ ಭಾಳ ಸಹಾಯ ಮಾಡಿದ್ದಾರೆ ಅವಾಗ. ಸೊ ಅವ್ರ ಸ್ಟಾಫ್ನ ಕಳಿಸ್ಕೊಟ್ಟು ಏನು ಸಹಾಯ ಬೇಕೆಲ್ಲ ಮಾಡಿದ್ದಾರೆ. ಸೊ ಹಂಗಾಗಿ ಅದು ನನ್ನ ಬ್ಯಾನರ್ ಅಂತಲೇ ನಾನು ಭಾವಿಸಿದ್ದೀನಿ. ಆ ಗೆಲುವು ಬರೀ ಅವರೊಬ್ಬರು ಗೆಲುವಲ್ಲ, ನಮ್ಮ ಗೆಲುವು ಕೂಡ. ಯಾಕೆಂದರೆ ನಮ್ಮ ಕನ್ನಡಕ್ಕೆ ಅದೊಂದು ಹೆಮ್ಮೆ, ನಮ್ಮ ಚಾಯ್ಸು ಎಲ್ಲೂ ರಾಂಗ್ ಆಗಲಿಲ್ಲಲ್ಲ ಅನ್ನೋ ಒಂದು ಖುಷಿ ನನಗಿದೆ ಸರ್.
ಯಾವತ್ತಾದರೂ ಒಂದಿನ ಮುಂದೆ ನೀವು ಹೇಳ್ದಾಗೆ ಅವ್ರ ಸುತ್ತಮುತ್ತ ಇದ್ದು ಯಾರು ಏನೇನು ಮಾಡಿದ್ರು ಅವರೆಲ್ಲ ಹೋಗಿ ಯಾವತ್ತೋ ಒಂದು ದಿನ ಮತ್ತೆ ದರ್ಶನ್ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಒಂದು ದಿನ ಬಂದಾಗ ನೀವು ರೆಡಿ ಇದ್ದೀರಾ ಸರ್? ಅಂದರೆ ಮತ್ತೆ ಅವ್ರ ಜೊತೆ ಒಂದು ಸಿನಿಮಾ ಜರ್ನಿನ ಕಂಟಿನ್ಯೂ ಮಾಡಬೇಕು ಅಂತ ಬಂದರೆ?
ಸರ್, ಆಸ್ ಅ ಹ್ಯೂಮನ್ ನಾನು ಆ ವ್ಯಕ್ತಿಯಿಂದ ಕಲ್ತಿರೋದು ಭಾಳ ಇದೆ. ಆಮೇಲೆ ಎಷ್ಟೋ ಸಮಯದಲ್ಲಿ ನನಗೂ ಅವ್ರು ನಿಂತಿದ್ದಾರೆ, ನಾನು ಅವ್ರಿಗೆ ನಿಂತಿದ್ದೀನಿ. ಅದನ್ನು ನಾವು ಹೇಳಿ ನಾವು ಚಿಕ್ಕವರಾಗೋದು ಬೇಡ, ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆನೂ ಕಟ್ಟೋದು ಬೇಡ. ಮಾತಾಡಿ ನಿಮಗೆ ಗೊತ್ತಿದೆ, ಇವತ್ತು ಯಾವ ವ್ಯಕ್ತಿನೂ ಭೂಮಿ ಮೇಲೆ ಪರ್ಮನೆಂಟ್ ಅಲ್ಲ, ಅದೇ ರೀತಿ ಯಾವುದೂ ಪರ್ಮನೆಂಟ್ ಅಲ್ಲ. ಪರ್ಮನೆಂಟ್ ದ್ವೇಷ ಅಂದರೆ ಶತ್ರುಗಳು ಯಾರೂ ಇಲ್ಲ, ಪರ್ಮನೆಂಟ್ ಮಿತ್ರರು ಯಾರೂ ಇಲ್ಲ. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು.
ನಾವು ಚಿಗಿರ್ಲೇಬೇಕು.
ಹಾಗೆ ಯಾವಾಗ ವಸಂತ ಕಾಲ ಬರ್ತದೆ ನೋಡೋಣ. ಸಿನಿಮಾ ಮಾಡಬೇಕು ಅಂತ ಬಂದ ಖಂಡಿತವಾಗ್ಲೂ ಮಾಡೋಣ ಸರ್. ಯಾಕಂದರೆ ನಾನು ಯಾವಾಗ ಒಬ್ಬ ದರ್ಶನ್ ಸರ್ಗೆ ಫ್ಯಾನ್ ಆಗಿ ನಾನು ಸಿನಿಮಾ ಮಾಡಿದ್ದದು. ಇವತ್ತಿಗೂ ನೀವು ರಾಬರ್ಟ್ ನೋಡಿ, ಬೇರೆ ಸಿನಿಮಾಗಳು ನೋಡಿ, ನಮ್ಮ ಸಿನಿಮಾಕ್ಕಿರೋ ಬೇರೆ ಸಿನಿಮಾಕ್ಕೂ ಒಳ್ಳೆ ವ್ಯಾಲ್ಯೂ ಇದೆ, ನಮ್ಮ ಸಿನಿಮಾಕ್ಕೂ ಒಂದು ಹೆಜ್ಜೆ ಜಾಸ್ತಿ ಇದೆ ಮೇಕಿಂಗ್ ವೈಸಲ್ಲಿ ಮತ್ತೊಂದೇನೊಂದು.
ಹೆಚ್ಚು ಜಾಸ್ತಿ.
ಆಮೇಲೆ ನಾವು ಅವ್ರನ್ನ ಹಂಗೆ ಪ್ಯಾಂಪರ್ ಮಾಡ್ತಾಯಿದ್ವಿ. ಸೆಟ್ಟಲ್ಲಿ ಬರ್ತಾರೆ ಅಂದರೆ ಗೇಟಲ್ಲಿ ಒಂದು ಟೀಮ್ ಬಂದಿದ ತಕ್ಷಣ ಅವ್ರನ್ನ ರಿಸೀವ್ ಮಾಡಿಕೊಂಡು, ಕ್ಯಾರವನ್ ಹತ್ರ ಒಂದು ಟೀಮ್, ಅದಾದಮೇಲೆ ಎಕ್ಸ್ಪ್ಲೇನ್ ಅಂದರೆ ಆ ಲವ್ನ ನಾನು ವ್ಯಕ್ತಪಡಿಸ್ಕೊಂಡಿದ್ದ ರೀತಿ ಅದು. ಯಾರೇನೇ ಹೇಳ್ಬೋದು, ಒಂದು ಪ್ರೊಡಕ್ಷನ್ ಹೌಸ್ನ ಹೆಂಗೆ ನಡೆಸಬೇಕು ಅನ್ನೋದು ನಾನು ಭಾಳ ನೀಟಾಗಿ ಕಲ್ತಿದ್ದೆ. ಒಬ್ಬ ಹೀರೋನ ಹೆಂಗೆ ನೋಡ್ಕೋಬೇಕು ಅನ್ನೋದು ನೀಟಾಗಿ ಕಲಿತು ಅದನ್ನು ನೀಟಾಗಿ ಎಕ್ಸಿಕ್ಯೂಟು ಮಾಡಿದ್ದೀನಿ. ಸೊ ನಂದೇನಿದೆ, ನನ್ನ ಜಸ್ಟಿಸ್ ಆ ಫ್ರೆಂಡ್ಶಿಪ್ಗೆ ನಾನು ಕೊಟ್ಟಿದ್ದೀನಿ. ಬಟ್ ನೀವು ಹೇಳ್ದಂಗೆ, ಅಂದರೆ ನಾನು ಹೇಳ್ದಂಗೆ ಅಕ್ಕಪಕ್ಕದಲ್ಲಿರೋರು ಅವರೇ ಅಂತಲ್ಲ, ನನ್ನ ಪಕ್ಕದಲ್ಲೂ ಇರ್ತಾರೆ, ಅವ್ರ ಪಕ್ಕದಲ್ಲೂ ಇದ್ದಾರೆ, ಎಲ್ಲರ ಪಕ್ಕದಲ್ಲೂ ಇದ್ದಾರೆ. ಬಟ್ ನಾವು ಅವ್ರನ್ನ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೊಗೋಬೇಕು ಬೇಡ ಅನ್ನೋದು ನಾನು ಎಲ್ಲರದು ಕೇಳ್ತೀನಿ ಸರ್. ಬಟ್ ಯಾವುದನ್ನು ತಲೆಗೆ ಹಾಕ್ಕೊಳ್ಳಲ್ಲ.
ತಲೆಗೆ ಹಾಕೊಳ್ಳೋದು.
ಯಾಕಂದರೆ ನಾವು ಸಾಧಿಸ್ಬೇಕು, ಏನೋ ಒಂದು ಮಾಡಬೇಕು ಅಂತಂದಾಗ ಎಲ್ಲ ರೀತಿ ವಿಚಾರಗಳು ಬರ್ತವೆ, ತಲೆ ಕೆಡಿಸ್ಕೊಳ್ಳೋದ್ರೆ ಮುಂದೆ ಹೋಗ್ತಾ ಇರ್ಬೇಕಷ್ಟೆ. ಬಟ್ ನಾನು ನಂಬಿರೋದೇನೆಂದರೆ, ನಾನು ಪ್ರಾಮಾಣಿಕತೆಯಿಂದ ಇದ್ದರೆ ಒಂದಲ್ಲ ಒಂದು ದಿವಸ ನಾವು ಅವ್ರ ಫೇಸ್ ಟು ಫೇಸ್ ಕೂತ್ಕೊಂಡು ಮಾತಾಡಿ ರಿಸಾಲ್ವ್ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೆ.
ಪಾಲಿಟಿಕ್ಸ್ ಹೆಂಗೆ ಸರ್? ಎಂಟ್ರಿ ಎಕ್ಸಿಟಾ, entry continue?
Continue sir. ಯಾಕೆಂದರೆ ಪಾಲಿಟಿಕ್ಸ್ ವಿಚಾರಕ್ಕೆ ಬಂದರೆ ನಾನು ಜನಗಳು ಸರ್ವಿಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಶಾರ್ಟ್ ಟೈಮ್ ಇತ್ತು, ಪಾರ್ಟಿಯಿಂದನೂ ಭಾಳ 17-18 ದಿವಸದಲ್ಲಿ ಕೊಟ್ಟಾಗ ನಾನು ಏನು ಮಾಡ್ಬೋದು, ನನ್ನ ಬೆಸ್ಟ್ ನಾನು ಕೊಟ್ಟಿದ್ದೀನಿ.
ಮಾಡಿದ್ದೀರಾ ಮ್ಯಾಕ್ಸಿಮಮ್ ಮಾಡಿದ್ದೀರಾ?
ನಾನು ತೊಗೊಂಡಿರೋ 90,000 ಓಟ್ ನೀವು ಎಷ್ಟೋ ಕಡೆ ಹೋದರೆ 2 ಜನ MLAಗಳು ತಲೆಯಲ್ಲಿ ಇಟ್ಕೊಳ್ಳಿ, ಇಬ್ಬರು MLAಗಳಾಗ್ತಾರೆ.
ನಿಜ ನಿಜ, ಹೌದು, ಕರೆಕ್ಟ್, ಹೌದು.
ನಂದೇನು ಕಡಿಮೆ ಓಟಲ್ಲ ಸರ್. ಸೊ ಅದರಲ್ಲೂ ಬೆಂಗಳೂರು ಸಿಟಿಯಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಪ್ರಧಾನಿಗಳು ಬಂದರು, ದೊಡ್ಡ ದೊಡ್ಡ ಸೆಂಟ್ರಲ್ ಮಿನಿಸ್ಟ್ರುಗಳು ಬಂದರು, ಲೋಕಲ್ ರಾಜ್ಯ ನಾಯಕರೆಲ್ಲ ಬಂದರು, ಎಲ್ಲ ಮಾಡಿ ಕೂಡ ನಮಗೂ ಅವ್ರಿಗೆ 20,000 ಚಿಲ್ಲರೆ. ಸೊ ನನಗೆ ಯಾರೂ ಬರಲಿಲ್ಲ.
<laughs>
ಅನಾಥನಾಗಿ ನಾನು ಎಲೆಕ್ಷನ್ ಮಾಡೋರು ನನಗೆ 90,000. ಆಮೇಲೆ ನೀವು ಹಿಂದೆ ಎಲ್ಲ ಅಭ್ಯರ್ಥಿಗಳದ್ದು ಓಟ್ ನೋಡಿ, ಪರ್ಸಂಟೇಜ್ ನೋಡಿ, ಎಲ್ಲ ನೋಡಿ, ನನಗೆ ಜನ ನಂಬಿ ಹಾಕಿರುವಂಥ ಓಟು ಬೇರೆ ಯಾರಿಗೂ ಕೊಡಲಿಲ್ಲ.
ಹೌದಾ?
ಸೊ ನಾನು ಅವತ್ತು ಡಿಸೈಡ್ ಮಾಡಿದೆ, ಸೋತ್ರು ಗೆದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆಮೇಲೆ ನನಗೆ ಭಾಳ ಬೇಜಾರಾಗಿದ್ದ ಸಂಗತಿ ಏನಂದರೆ, ಎಲೆಕ್ಷನ್ ಸೋಲ್ತೀವಿ ಸರ್, ಎಲ್ಲರೂ ಸೋಲ್ಲೇಬೇಕು, ಗೆಲ್ಲೇಬೇಕು. ಇವತ್ತು ದೊಡ್ಡ ದೊಡ್ಡ CMಗಳಾಗಿರೋರೆಲ್ಲ ಸೋತೆ ಗೆದ್ದಿರೋದು, ಅಂಥವ್ರು CM ಆಗಿರೋದು. ಕಂಟಿನ್ಯೂಸ್ ಗೆದ್ಕೊಂಬಂದಿರೋರು ಎಲ್ಲೂ ಹೋಗ್ಲಿಲ್ಲ, ಅಲ್ಲೇ ಅವರೇ. ನೀವು ನೋಡಿ, ಸೋಲಿಲ್ಲದ ಸರ್ದಾರ ಅಂತಾರೆ, MLAಗೆ ಅಷ್ಟೇ, ಅವ್ರು ಮಿನಿಸ್ಟ್ರು ಆಗಲ್ಲ, ಆದರೆ ಆಗ್ಬೋದು, ಸಕ್ಸಸ್ಫುಲ್ ರಾಜಕಾರಣಿ ಆಗಲ್ಲ.
ಕರೆಕ್ಟ್. <laughs> ಆಗಲ್ಲ.
ಯಾರು ಸಕ್ಸಸ್ಫುಲ್ ರಾಜಕಾರಣಿ ಆಗ್ತಾರೆ ಅಂದರೆ ಸೋತು ಗೆಲ್ಲಬೇಕು ಅಂಥವ್ರು ಮಾತ್ರ.
ಏಳು ಬೀಳೋದು.
ಆ ಅಭ್ಯರ್ಥಿ ಗೆಲ್ತಾರೆ. ಗೆದ್ದಾದ್ಮೇಲೆ ನಮ್ಮ ತಂದೆ ಅವಾಗ ನಮ್ಮ ತಾತನ ಮೇಲೆ ಚಾಲೆಂಜ್ ಮಾಡಿ cutting shop, hair cut shop ಹಾಕಿರ್ತಾರೆ. ಆವಾಗ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮಲ್ಲಿ ಡಿಗ್ರಿ ಹೋಲ್ಡರ್ಸ್ಗೆ 15,000 ರೂಪಾಯಿ ಸಾಲ ಕೊಡುವಂತೆ. ನಮ್ಮ ತಂದೆ ಒಂದು 15,000 ಇನ್ನೊಬ್ಬರಿಂದ ತೊಗೊಂಡು ಒಂದೆರಡು ಅಭ್ಯರ್ಥಿ ನಮ್ಮ ತಂದೆನ ಎಷ್ಟು ಅವಹೇಳನವಾಗಿ ಮಾತಾಡ್ತಾರೆ ಅಂದರೆ, ಒಬ್ಬ ಕಟಿಂಗ್ ಶಾಪ್ ನಾವಿಟ್ಟಿದ್ದ ಆಸ್ತಿ ಅವತ್ತಿಗೆ ಅವ್ರು ಇರಲಿಲ್ಲ, ಇವತ್ತಿರ್ಬೋದೇನೋ, ಆದರೆ ನಮ್ಮವರ ವಿಶ್ವಾಸ ಬೇರೆ ಇತ್ತು. ಎಲೆಕ್ಷನ್ ಅಂತ ಬಂದಾಗ ಓಕೆ, ಸೋಲು ಗೆಲುವು ಸರ್ವೇಸಾಮಾನ್ಯ. ನನಗೆ ವಯಸ್ಸಿದೆ ಸರ್, ನನ್ನ ತಾಕತ್ತೆ, ನನ್ನ ವಯಸ್ಸು, ನನ್ನ ಕಾನ್ಫಿಡೆನ್ಸ್.
ಹೌದು.
ನೀವು ಪಬ್ಲಿಕಲ್ಲಿ ಯಾರನ್ನಾದ್ರೂ ನಿಲ್ಲಿಸಿ 10,000 ಜನ ಪ್ರಶ್ನೆ ಮಾಡೋರು 10,000 ಜನಕ್ಕೂ ನಾನು ಉತ್ತರ ಕೊಡ್ತೀನಿ.
ಬೆನ್ ತೋರ್ಸಲ್ಲ.
ನಾನು ಯಾವತ್ತೂ ನಾನು ಭಯಪಟ್ಟು ಬೆನ್ ತೋರಿಸೋ ವ್ಯಕ್ತಿನೇ ಅಲ್ಲ. ಅವತ್ತು ಡಿಸೈಡ್ ಮಾಡಿದೆ, ನಮ್ಮ ತಂದೆನ ಹಿಂಗೆ ಅಂದರೆ ಕಟಿಂಗ್ ಶಾಪ್ ಹಾಕಿದ್ದವನ ಮಗ, ಏನು ತಪ್ಪೇನಿದೆ, ಏನಿದೆ, ನಮ್ಮಪ್ಪ ಯಾವತ್ತು ಕಳ್ತನ ಮಾಡಲಿಲ್ಲ, ಇನ್ನೊಬ್ರು ಕೊಲೆ ಮಾಡಲಿಲ್ಲ, ಇನ್ನೊಬ್ರು ಆಸ್ತಿ ಹೊಡೆದು ಹಾಕೊಳ್ಳಿಲ್ಲ.
ಹೌದು, ಅದು ಕೆಲಸನೇ ತಾನೆ, ಕಳ್ತನ ಮಾಡಿಲ್ಲ.
ಅವತ್ತು ಡಿಸೈಡ್ ಮಾಡಿದೆ, ಏಯ್ ನಮ್ಮ ಅಪ್ಪನ್ನ ಅಂದಮೇಲೆ ಮಗ ನಿನ್ಗೈತೆ ಅಂತ. ಅವತ್ತಿಂದ ಡಿಸೈಡ್ ಮಾಡಿದೆ ಸರ್, ನೋ ಮ್ಯಾಟ್ರ್ what, ಏನು ಕಳ್ಕೊಂಡ್ರು ನಾನು ನೀನು ಸೋಲ್ಸ್, ನಾನು ಒಂದಲ್ಲ ಒಂದು ದಿವಸ ಗೆಲ್ತೀನಿ.
ಓ
ಗೆದ್ದಾಗ ನೀನು ಮಾಡಿದ ಅವಮಾನ ನಾನು ಮಾಡಲ್ಲ. ನಿನ್ನ ಮನೆಗೆ ಬಂದು ಕೂತ್ಕೊಂಡು ಒಬ್ಬ ಗೆದ್ದಿರೋ ವ್ಯಕ್ತಿ ಹೆಂಗಿರ್ಬೇಕು ಅನ್ನೋದು ನಾನು ನಿನ್ನ ಮುಂದೆ ಸಾಬೀತು ಮಾಡಿ ತೋರಿಸ್ತೀನಿ. ಆಮೇಲೆ ಎಂತೆಂಥವ್ರು ಬಂದಿದ್ದು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ, ಸಿನಿಮಾ ನಟರುಗಳು ಬಂದರು, ದೊಡ್ಡ ದೊಡ್ಡ ಕೇಂದ್ರ ಸಚಿವರು ಬಂದರು, ರಾಜ್ಯ ನಾಯಕರುಗಳು ಬಂದರು, ಎಲ್ಲರೂ ಬಂದು ನಿಂತರು.
ಹೌದು ಹೌದು. <laughs>
ಬಟ್ ನನಗೆ ಖುಷಿಯಾಗಿದೇನು ಅಂದರೆ, ಸಾಕ್ಬಿಡ, ನಾನು ಅಷ್ಟು ಟಫ್ ವ್ಯಕ್ತಿನ, ನಾನು ಅಷ್ಟು ಸ್ಟ್ರಾಂಗ್ ಕ್ಯಾಂಡಿಡೇಟ ಅಂದರೆ ಎಷ್ಟರ ಮಟ್ಟಕ್ಕೆ ಸಿಂಪಲ್ ಅಲ್ವ.
ಸೀರಿಯಸ್ ಆಗಿ ತಗೊಂಡಿದ್ದಾರೆ.
ಆಮೇಲೆ ಜನಗಳ ಹತ್ರ ನಾವು ಓಡಾಡೋಕ್ಕೆ ಅವಕಾಶ ಭಾಳ ಕಡಿಮೆ ಇತ್ತು. ಬಟ್ ಇನ್ನೊಂದು ನಾನು ಅನ್ಕೊಳ್ಳೋದೇನೆಂದರೆ, ನಾವು ಎಲ್ಲೋ ಒಂದು ಕಡೆ ಎಕ್ಸಿಕ್ಯೂಷನಲ್ಲಿ ಫೇಲ್ ಆದ್ವಿ ಅಂತ. ಇನ್ನೊಂದೇನೆಂದರೆ ವಯಸ್ಸಿದೆ ಸರ್, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ.
<laughs>
ಭಗವಂತ ನಮ್ಮನ್ನೇನು ಬರಿಗೈಲಂತೂ ಇಟ್ಟಿಲ್ಲ. ಪ್ರತಿದಿನ ದುಡಿತೀವಿ, ನಮ್ಮನ್ನು ನಾವು ತಿಂತಾ ಇದ್ದೀವಿ. ಆಮೇಲೆ ಯಾರ ಶೆಲ್ಟ್ರಲ್ಲೂ ನಾವು ಬದುಕ್ತಾ ಇಲ್ಲ. ನಮ್ಮ ಅಪ್ಪ ಅಮ್ಮನ ಶೆಲ್ಟ್ರು, ದೇವ್ರ ಆಶ್ರಯ, ಜನಗಳು ನಂಬಿದ್ದಾರೆ, ಕೆಲಸ ಮಾಡ್ತೀನಿ ಅಷ್ಟೆ.
Speed Plus Karnataka.